ಮಹಾಶಿವರಾತ್ರಿಯ ಹಬ್ಬದಂದು ಸಂಜೆ 1 ಮುಷ್ಟಿ ಕೊತ್ತಂಬರಿ ಬೀಜಗಳನ್ನು ಮೌನವಾಗಿ ಈ ಸ್ಥಳದಲ್ಲಿ ಮುಚ್ಚಿಡಿ. ನಿಮ್ಮ ಧನದ ಕೊರತೆ, ಬಡತನ ಶಿವನ ಕೃಪೆಯಿಂದ 100% ದೂರವಾಗುತ್ತದೆ. ಓಂ ನಮಃ ಶಿವಾಯ. ಸ್ನೇಹಿತರೆ, ಫೆಬ್ರವರಿ 26, 2025 ಬುಧವಾರ ಮಹಾಶಿವರಾತ್ರಿಯ ದಿನ. ಯಾರಿಗೂ ಹೇಳದೆ ಮೌನವಾಗಿ ಮನೆಯಲ್ಲಿ 1 ಮುಷ್ಟಿ ಕೊತ್ತಂಬರಿ ಬೀಜಗಳನ್ನು ಈ ಸ್ಥಳದಲ್ಲಿ ಮುಚ್ಚಿಡಿ. ಶಿವನ ಕೃಪೆ ಹಾಗೂ ಲಕ್ಷ್ಮೀ ದೇವಿಯ ಆಶೀರ್ವಾದದಿಂದ ನಿಮ್ಮ ಜೀವನದಲ್ಲಿ ಕೇವಲ ಸಂಪತ್ತನ್ನು ಗಳಿಸುವುದು ಮಾತ್ರವಲ್ಲ, ಕೋಟ್ಯಾಧಿಪತಿಯಾಗುತ್ತೀರಿ ಮತ್ತು ನಿಮ್ಮ ಮನೆ ಸಂತೋಷದಿಂದ ತುಂಬಿರುತ್ತದೆ. ಇದ್ದಕ್ಕಿದ್ದಂತೆ ನಿಮ್ಮ ಬ್ಯಾಂಕ್ ಬ್ಯಾಲೆನ್ಸ್ ಹೆಚ್ಚಾಗುತ್ತದೆ. ಸಂಪೂರ್ಣವಾಗಿ ನಿಮ್ಮ ಆರ್ಥಿಕ ಪರಿಸ್ಥಿತಿ ಸುಧಾರಿಸುತ್ತದೆ. ಸ್ನೇಹಿತರೆ, ಈ ಬಾರಿಯ ಮಹಾಶಿವರಾತ್ರಿಯ ಹಬ್ಬದಂದು ಅನೇಕ ಶುಭಯೋಗಗಳು ಹಲವು ವರ್ಷಗಳ ನಂತರ ಕೂಡಿ ಬಂದಿವೆ ಹಾಗೂ ಮಹಾಶಿವರಾತ್ರಿ ಹಬ್ಬ 144 ವರ್ಷಗಳ ಮಹಾಕುಂಭ ಸ್ನಾನದ ಕೊನೆಯ ದಿನದಂದು ಬಂದಿದೆ. ಇದಕ್ಕಾಗಿಯೇ ಸ್ನೇಹಿತರೆ, ಈ ದಿನದ ಪ್ರಾಮುಖ್ಯತೆ, ಮಹತ್ವ ತುಂಬಾನೇ ದೊಡ್ಡದಾಗಿದೆ ಮತ್ತು ಈ ದಿನ ನೀವು ಕೊತ್ತಂಬರಿ ಬೀಜಗಳ ಈ ಪರಿಹಾರವನ್ನು ಖಂಡಿತವಾಗಿಯೂ ಮಾಡಲೇಬೇಕು. ಸ್ನೇಹಿತರೆ, ಈ ಪರಿಹಾರವನ್ನು ಹೇಗೆ ಮಾಡಬೇಕು, ಯಾವಾಗ ಮಾಡಬೇಕು ಮತ್ತು ಎಲ್ಲಿ ಮಾಡಬೇಕು ಹಾಗೂ ಈ ಉಪಾಯವನ್ನು ಮಾಡುವಾಗ ಯಾವ ವಿಷಯಗಳ ಬಗ್ಗೆ ಗಮನ ಹರಿಸಬೇಕು ಎಂಬುದನ್ನು ಸಂಪೂರ್ಣವಾಗಿ ಈ ವಿಡಿಯೋದಲ್ಲಿ ಹೇಳಿದ್ದೇನೆ. ಹಾಗಾಗಿ ಸ್ನೇಹಿತರೆ, ವಿಡಿಯೋವನ್ನು ಕೊನೆವರೆಗೂ ನೋಡಿ. ಸ್ನೇಹಿತರೆ, ಈ ಸಣ್ಣ ಪರಿಹಾರವನ್ನು ಮಾಡುವ ಮೂಲಕ ಮನೆಯಲ್ಲಿ ಯಾವುದೇ ರೀತಿಯ ದುಃಖವಿರಲಿ, ಯಾವುದೇ ಸಮಸ್ಯೆ ನಡೆಯುತ್ತಿರಲಿ, ಅದರ ಕಾರಣ ನಿಮಗೆ ತಿಳಿದಿರುವುದಿಲ್ಲ. ಅದಕ್ಕೆ ಪಿತೃದೋಷ ಕಾರಣವಾಗಿರಬಹುದು ಅಥವಾ ಶನಿ ದೋಷ ಅಥವಾ ಮಂಗಳ ದೋಷ, ಇನ್ನು ಹಲವಾರು ದೋಷಗಳಿರಬಹುದು. ಆದರೆ ಮಹಾಶಿವರಾತ್ರಿಯ ದಿನ 1 ಮುಷ್ಟಿ ಕೊತ್ತಂಬರಿ ಬೀಜಗಳ ಈ ಪರಿಹಾರ ಕೈಗೊಳ್ಳುವುದು ತುಂಬಾನೇ ಫಲಪ್ರದಾಯವಾಗಿದೆ. ಶಿವನ ಆಶೀರ್ವಾದದಿಂದ ನಿಮ್ಮ ಎಲ್ಲ ದೋಷಗಳು, ಕಷ್ಟಗಳು ದೂರವಾಗುತ್ತವೆ. ಸ್ನೇಹಿತರೆ, ನಿಮ್ಮ ಯಾವುದೇ ಇಷ್ಟಾರ್ಥಗಳಿರಲಿ, ಆಸೆ ಇರಲಿ, ಅದನ್ನು ಶಿವನಿಂದ ಈಡೇರಿಸಿಕೊಳ್ಳಲು ನೀವು ಬಯಸಿದರೆ ಯಾವುದೇ ಮನೆಯ ತಾಯಂದಿರು ತಮ್ಮ ಮನೆಯಲ್ಲಿ ಸಂತೋಷ ಮತ್ತು ಶಾಂತಿಗಾಗಿ, ಮನೆಯಲ್ಲಿ ಸಂಪತ್ತು ಸಮೃದ್ಧಿ ಹೆಚ್ಚಿಸಲು ಈ ಪರಿಹಾರವನ್ನು ಮಾಡಲು ಬಯಸಿದರೆ ಮನೆಯ ಹಿರಿಯರು ಅಂದರೆ ತಾಯಂದಿರು, ಅಕ್ಕ ತಂಗಿರು ಈ 1 ಮುಷ್ಟಿ ಕೊತ್ತಂಬರಿ ಬೀಜದ ಪರಿಹಾರವನ್ನು ಮಾಡಬೇಕು. ಏಕೆಂದರೆ ಮನೆಯ ಹೆಣ್ಣು ಮಕ್ಕಳನ್ನು ಮನೆಯ ಲಕ್ಷ್ಮಿ ಎಂದು ನಂಬಲಾಗಿದೆ. ಹಾಗಾಗಿ ಮನೆಯ ಲಕ್ಷ್ಮಿ ಈ ಉಪಾಯವನ್ನು ಮಾಡಿದರೆ ದೇವರು ಖಂಡಿತ ಪ್ರಸನ್ನರಾಗಿ ನಿಮ್ಮ ಆಸೆಯನ್ನು ಈಡೇರಿಸುತ್ತಾರೆ.
ಸ್ನೇಹಿತರೆ, ಈ ಪರಿಹಾರವನ್ನು ಶಿವರಾತ್ರಿಯ ದಿವಸ ಬೆಳಿಗ್ಗೆ ಮಾಡಬೇಕು. ಯಾವುದೇ ಕಾರಣಾಂತರಗಳಿಂದ ನಿಮಗೆ ಬೆಳಿಗ್ಗೆ ಮಾಡಲು ಸಾಧ್ಯವಾಗದಿದ್ದರೆ ಇದನ್ನು ಸಂಜೆ ಮಾಡಬೇಕು. ಸಂಜೆ ಗೋಧೂಳಿ ಸಮಯದಲ್ಲಿ ಮಾಡಬೇಕು. ಗೋಧೂಳಿ ಸಮಯವು ಸಂಜೆ 6ರಿಂದ 7 ಗಂಟೆಯವರೆಗೆ ಇರುತ್ತದೆ. ಕಠಿಣ ಪರಿಶ್ರಮದ ನಂತರವೂ ನೀವು ಯಶಸ್ಸನ್ನು ಪಡೆಯುತ್ತಿಲ್ಲ ಎಂದು ಭಾವಿಸುವ ಜನರು ವಾಸ್ತುಶಾಸ್ತ್ರದ ಪ್ರಕಾರ ಈ ಮಹಾಶಿವರಾತ್ರಿಯ ಸಂಜೆ ತಮ್ಮ ಮನೆಯ ಪೂರ್ವದಲ್ಲಿ ಸ್ವಚ್ಛವಾದ ಸ್ಥಳವನ್ನು ಆರಿಸುವ ಮೂಲಕ ಯಾರಿಗೂ ಹೇಳದೆ ಮೌನವಾಗಿ 1 ಮುಷ್ಟಿ ಕೊತ್ತಂಬರಿ ಬೀಜಗಳನ್ನು ಹೂತು ಹಾಕಬೇಕು. ಹಾಗೆ ಮಹಾಮೃತ್ಯುಂಜಯ ಮಂತ್ರವನ್ನು ಪಠಿಸಬೇಕು. ಇದನ್ನು ಮಾಡುವುದರ ಮೂಲಕ ವ್ಯಕ್ತಿಯ ಜೀವನದಲ್ಲಿ ಉಂಟಾಗುವ ಎಲ್ಲ ರೀತಿಯ ತೊಂದರೆಗಳು, ಸಮಸ್ಯೆಗಳು ದೂರ ಹೋಗುತ್ತವೆ. ಸ್ನೇಹಿತರೆ, ಹಣದ ಕೊರತೆಯ ಸಮಸ್ಯೆಯಿಂದ ನೀವು ಯಾವಾಗಲೂ ತೊಂದರೆಗೀಡಾಗಿದ್ದರೆ ಶಿವರಾತ್ರಿ ಹಬ್ಬದ ಸಂಜೆ 1 ಮುಷ್ಟಿ ಕೊತ್ತಂಬರಿ ಬೀಜ ಮತ್ತು ಕೆಲವು ನಾಣ್ಯಗಳನ್ನು ಒಂದು ಮಣ್ಣಿನ ಪಾತ್ರೆಯಲ್ಲಿ ಇರಿಸಿ. ಅದಕ್ಕೆ ಸ್ವಲ್ಪ ನೀರು ಸೇರಿಸಿ. ಈ ಪಾತ್ರೆಯನ್ನು ಲಕ್ಷ್ಮೀ ದೇವಿಯ ನೆಚ್ಚಿನ ದಿಕ್ಕಿನಲ್ಲಿ ಇರಿಸಿ, ಅಂದರೆ ಉತ್ತರ ದಿಕ್ಕು. ಇದನ್ನು ಯುಗಾದಿ ಹಬ್ಬದ ತನಕ ದಿನಾಲೂ ಪೂಜಿಸಿ. ನಂತರ ಈ ಪಾತ್ರೆಯಿಂದ ನಾಣ್ಯವನ್ನು ಹೊರತೆಗೆದುಕೊಂಡು ಅದನ್ನು ನಿಮ್ಮ ಹಣವನ್ನು ಇರಿಸುವ ತಿಜೋರಿಯಲ್ಲಿ ಇಟ್ಟುಕೊಳ್ಳಿ. ಇದನ್ನು ಮಾಡುವುದರ ಮೂಲಕ ನಿಮ್ಮ ಜೀವನದಲ್ಲಿ ಹಣಕ್ಕೆ ಸಂಬಂಧಿಸಿದ ಎಲ್ಲ ಸಮಸ್ಯೆಗಳು ಕೊನೆಗೊಳ್ಳುತ್ತದೆ. ಸ್ನೇಹಿತರೆ, ನೀವು ಕಷ್ಟಪಟ್ಟು ಗಳಿಸಿದ ಹಣವು ಯಾವುದೇ ಕಾರಣವಿಲ್ಲದೆ ಖರ್ಚಾಗುತ್ತಿದ್ದರೆ, ಹೆಚ್ಚು ಹಣ ಗಳಿಸಿದರೂ ಅದು ಹೆಚ್ಚು ಖರ್ಚಾಗುತ್ತಿದ್ದರೆ ಬುಧವಾರ ಮಹಾಶಿವರಾತ್ರಿಯ ದಿನದಂದು ಹಸಿರು ಕೊತ್ತಂಬರಿಯನ್ನು ಹಸುವಿಗೆ ಆಹಾರವಾಗಿ ನೀಡುವುದು ಖಂಡಿತವಾಗಿಯೂ ನಿಮ್ಮ ಕೆಲಸವನ್ನು ಮಾಡುತ್ತದೆ. ಇದನ್ನು ಮಾಡುವುದರ ಮೂಲಕ ಆರ್ಥಿಕ ಪರಿಸ್ಥಿತಿ ಬಲಗೊಳ್ಳುತ್ತದೆ ಹಾಗೂ ಸಂಪತ್ತಿನ ಸ್ಥಿರತೆಯೂ ಇರುತ್ತದೆ ಮತ್ತು ನೀವು ಪ್ರತಿ ಕ್ಷೇತ್ರದಲ್ಲೂ ಪ್ರಗತಿ ಹೊಂದುತ್ತೀರಿ. ಸ್ನೇಹಿತರೆ, ನಿಮ್ಮ ಹಣ ಎಲ್ಲೋ ಸಿಲುಕಿಕೊಂಡಿದ್ದರೆ ಮತ್ತು ದೀರ್ಘಕಾಲದವರೆಗೆ ಹಿಂತಿರುಗದಿದ್ದರೆ ಶಿವರಾತ್ರಿ ಹಬ್ಬದಂದು ಒಂದು ಕಾಗದದ ಮೇಲೆ ನೀವು ಯಾರಿಗೆ ಹಣವನ್ನು ಕೊಟ್ಟಿದ್ದೀರಾ ಆ ವ್ಯಕ್ತಿಯ ಹೆಸರನ್ನು ಬರೆಯಿರಿ ಮತ್ತು ಅದರಲ್ಲಿ ಒಂದು ಮುಷ್ಟಿಯಷ್ಟು ಒಣ ಕೊತ್ತಂಬರಿ ಬೀಜಗಳನ್ನು ಇರಿಸಿ. ಇದರ ನಂತರ ಆ ಕಾಗದವನ್ನು ಹರಿಯುವ ನೀರಿನಲ್ಲಿ ಹರಿಯುವಂತೆ ಬಿಟ್ಟು ಬಿಡಿ. ಈ ಪರಿಹಾರವನ್ನು ಮಾಡುವ ಮೂಲಕ ನಿಮ್ಮ ಸ್ಥಗಿತಗೊಂಡ ಹಣವನ್ನು ನೀವು ಶೀಘ್ರದಲ್ಲೇ ಪಡೆಯುತ್ತೀರಿ ಎಂದು ನಂಬಲಾಗಿದೆ. ವೀಕ್ಷಕರೇ, ನಿಮಗೆ ಈ ಮಾಹಿತಿ ಇಷ್ಟವಾದಲ್ಲಿ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ಇಂತಹ ಮುಂದಿನ ವಿಡಿಯೋಸ್ಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.